ರಜತ್ ಮತ್ತು ವಿನಯ್ಗೆ ಜಾಮೀನು ಮಂಜೂರಾಗಿದೆ ಅನ್ನೋ ಮಾಹಿತಿ. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ ರಜತ್ ಮತ್ತು ವಿನಯ್ಗೆ. ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿದೆ. Rajat Kishan, Vinay Gowda ಇಬ್ಬರಿಗೂ ಕೂಡ ಜಾಮೀನು ಮಂಜೂರಾಗಿದೆ. ಷರತ್ತುಬದ್ಧ ಜಾಮೀನಿದು. ತಲಾ ಇಪ್ಪತ್ತು ಸಾವಿರ ಶ್ಯೂರಿಟಿ ಸಲ್ಲಿಸಲು ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಇಪ್ಪತ್ನಾಲ್ಕನೇ ಎಸಿಜೆಎಂ ನ್ಯಾಯಾಧೀಶರಿಂದ ಆದೇಶ. ಸದ್ಯ ಇಬ್ಬರು ಆರೋಪಿಗಳಿಗೂ ಕೂಡ ಬಿಗ್ ರಿಲೀಫ್ ಇದು. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ರಜತ್ ಮತ್ತು ವಿನಯ್ಗೆ ಜಾಮೀನು ಮಂಜೂರಾಗಿದೆ. ಷರತ್ತುಬದ್ಧ ಜಾಮೀನು, ಒಂದಷ್ಟು ಷರತ್ತುಗಳನ್ನ ವಿಧಿಸಿ ಇಪ್ಪತ್ನಾಲ್ಕನೇ ಎಸಿಜೆಎಂ ಕೋರ್ಟ್ ಜಾಮೀನನ್ನ ಕೊಟ್ಟಿದೆ. ಆ ಷರತ್ತುಗಳನ್ನ ಇಬ್ರು ಕೂಡ ಪಾಲಿಸಬೇಕು. ಒಂದು ರೀಲ್ಸ್ ಇಷ್ಟೆಲ್ಲ ಮಾಡುತ್ತೆ ಅಂತ ಕನ್ಸ್ಮನ್ಸ್ನಲ್ಲೂ ಕೂಡ ಇಬ್ರು ಅಂದುಕೊಂಡಿರಲಿಲ್ಲ. ಇಲ್ಲಿ ಸಾಕ್ಷ್ಯನಾಶದ ಗಂಭೀರ ಆರೋಪವನ್ನ ಕೂಡ ಇವರು ಎದುರಿಸಬೇಕಾಯಿತು. ಯಾಕಂದ್ರೆ ಫೈಬರ್ ಮಚ್ಚನ್ನ ತಂದುಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ಕಸ್ಟಡಿಯಲ್ಲಿದ್ದು ವಿಚಾರಣೆಯನ್ನ ಎದುರಿಸಿದಂತಹ ವಿನಯ್ ಮತ್ತು ರಜತ್ಗೆ ಇದೀಗ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ.